Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಹಿಂಗೆ ಕ್ಯಾಮ್ರಾ ಮುಂದೆ ಬಂದು ಇಟ್ಕೊಳ್ಳೋದು.
ಐತೆ ತೋರ್ಸೋದಕ್ಕೆ ಏನು ಬೇಕು ನಿಮಗೆ? ಗೊತ್ತಾಗ್ತಾ ಬೇಕಾ? ಹ್ಞೂ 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 ಹ್ಞೂ
ನಿಮ್ಮ ಪಕ್ಕದ ಮನೆಯವ್ರು ಖಾಲಿನೇ ಮಾಡ್ಬಿಟ್ಟವ್ರಲ್ಲ ಸರ್? ನಿಮ್ಮ ಪಕ್ಕದ ಮನೆಯವ್ರು ಖಾಲಿನೇ ಮಾಡ್ಬಿಟ್ಟವ್ರೆ. ಮನೆ ಖಾಲಿ ಮಾಡ್ಕೊಂಡು ಹೋಗ್ಬಿಟ್ಟವ್ರೆ. ಮನೇಲಿ ಯಾರೂ ಇಲ್ಲ, ಫುಲ್ ಖಾಲಿ.
ಖಾಲಿ ಆಗಿದೆ
ಹಾಕಿ.
ಬೈಕ್.
ಇವರು ಬರಲಿ ಸರ್, ಹೊರಗಡೆ ಬರ್ತಾರಲ್ಲ. ಇಲ್ಲ, ಆಯಪ್ಪ ಮಳೆ ನೀರು ಎತ್ತಾಕ್ತಾ ಇದ್ನಲ್ಲ, ಆಯಪ್ಪನ ಮಾತಾಡ್ತಾರೆ.
ಹಾಂ, ಇಲ್ಲೊಂದು ತಗೊಂಡು ಹೋಗೋಣ, ಇನ್ನೂ ಕ್ಲೀನ್ ಮಾಡ್ತಾ ಇದ್ದಾರೆ.
ಎಲ್ಲಿ? ಇಲ್ಲ, ನಾನು ಬಂದು ಎಷ್ಟೊತ್ತಾಯ್ತು ಇಲ್ಲಿ?
ಬಂದರು ನಮ್ಮ ಇದ್ರಾಗ ಅದೇ ಡೆಪ್ಯೂಟಿ CM ಬಂದಿದ್ದರು ಆವಾಗಲೂ.
ಹಾಂ ಹಾಂ, ಇರು ಒಂದು ನಿಮಿಷ, ಒಂದು ನಿಮಿಷ ಅಣ್ಣ. ನಿನ್ನೆ ಮಳೆ ಬಂತು, ಅದು ಬೇಸಿಗೆ ಮಳೆಗೆ ಈ ರೀತಿ ಆದರೆ ಮುಂದೆ ಹೇಗೆ?
ಹೌದು ಸರ್.
ಈಗ ಮನೆಗಳೆಲ್ಲ ತುಂಬೋಗಿದೆ, ಹೇಗೆ ಅಂತೇಳಿ.
ಸರ್, ಇಲ್ಲಿ ಬಂದು ಫಸ್ಟ್ ಮಳೆ ಬಂತು ಸರ್, ಅವಾಗೆಲ್ಲ ಕ್ಲೀನ್ ಮಾಡಿದೆ ಎಲ್ಲ ಒಳಗೆ ಈ ಮನೆ ಆ ಮನೆ ನಮ್ಮ ತಂದೆ ಮನೆ ಎಲ್ಲ ಫುಲ್ ಆಯಿತು.
ಹ್ಞೂ ಹ್ಞೂ
ಕ್ಲೀನ್ ಮಾಡಿಬಿಟ್ಟು ಒಂದು 10 ನಿಮಿಷ ಆಯಿತು, ತಿರ್ಗಾ ಬಂದು ಎಲ್ಲ ಫುಲ್ಲು ತುಂಬ್ಕೊಂಡ್ಬಿಡ್ತು ಸರ್ ಎಲ್ಲ.
ಹ್ಞೂ ಹ್ಞೂ ನಿನ್ನೆ ಎಷ್ಟೊತ್ತಿಗೆ ಮಳೆ ಬಂದಿದೆ, ಎಷ್ಟೊತ್ತು ತುಂಬೋಯ್ತು ಇದು?
ಸರ್, ಇದು ಸಾಯಂಕಾಲ ಒಂದು 6:30ಗೆ ಶುರುವಾಯ್ತು ಸರ್ ಮಳೆ ಸರ್.
ಹ್ಞೂ ಹ್ಞೂ ಹ್ಞೂ
6:30ಗೆ ಶುರುವಾಗಿ 10:30 ಗಂಟ ಮಳೆ ಇತ್ತು ಸರ್.
ಮಳೆ ಇತ್ತು, ಫುಲ್ ಸಿಕ್ಕಾಪಟ್ಟೆ ನೀರು ಬಂದಿದೆ.
ಸಿಕ್ಕಾಪಟ್ಟೆ ಬಂತು ಸರ್. ಸಂಪೆಲ್ಲ ಫುಲ್ ಎಲ್ಲ ತುಂಬ್ಕೊಂಡ್ಬಿಟ್ಟೈತೆ, ಮನೆ ಎಲ್ಲ ಫುಲ್ಲು ಇಲ್ಲಿ ಅಲ್ಲಿ ಎಲ್ಲ ಫುಲ್ ತುಂಬ ಸರ್.
ಹ್ಞೂ ಹ್ಞೂ ಈಗ ಕ್ಲೀನಿಂಗ್ ಮಾಡ್ತಾ ಇದ್ದೀರಾ ಸರ್?
ಕ್ಲೀನಿಂಗ್ ಮಾಡ್ತಾಯಿದ್ದೀನಿ, ನಿನ್ನೆಯಿಂದ ಕ್ಲೀನ್ ಮಾಡ್ತಾಯಿದ್ದೀನಿ, ಇನ್ನೂ ಕ್ಲೀನಾಗಿ ನೋಡಿ, ನೀವೇ ನೋಡಿ ಸರ್.
ಹಾಂ ಹ್ಞೂ ಇನ್ನೂ ಕ್ಲೀನ್ ಆಗ್ತಿಲ್ಲ. ಹ್ಞೂ ಮತ್ತು ಆ ನೀರು ಖಾಲಿ ಮಾಡೋದು ಹೇಗೆ ಅಂತೇಳಿ ಇಷ್ಟು.
ಇವಾಗ ಬಂದು ಸಂಪ್ ಕ್ಲೀನ್ ಅವ್ರು ನಾನು ಹಂಗೆ ಕರ್ಸಿದ್ದೀನಿ, ಸಂಪ್ ಕ್ಲೀನ್ ಮಾಡೋಕೆ ಇದು ಮಾಡಿಸ್ಬೇಕು.
ಹ್ಞೂ ಹ್ಞೂ
ಸಂಪ್ ಕ್ಲೀನಾಗಿ ಕಾಸು ಕೊಡಬೇಕು. ಇವಾಗ ಹಂಗೆ ಬಂದು ನೀರು ತುಂಬಿಸ್ಬೇಕು, ಕಾಸು ಕೊಡಬೇಕು.
ಹ್ಞೂ ರಾತ್ರಿ ಇಡೀ ಜಾಗರಣೆ ಸರ್ ಹಾಗಾದರೆ?
ಹಾಂ ಹೌದು ಸರ್, ರಾತ್ರಿ ಜಾಗರಣೆ ಸರ್. ಅವರು ಇವರು ಬಂದು ಬಾಡಿಗೆ ಅವರು ಫುಲ್ ಪಾಪ ಅವ್ರು ಬಂದು ಅವರು ಹಂಗೆ ಫ್ರೆಂಡ್ ಮನೆಗೆ ಹೋಗ್ಬಿಟ್ಟು ಅಲ್ಲಿ ವಾಸ ಮಾಡ್ಕೊಂಡ್ರು ಅವರು.
ಹ್ಞೂ ಹ್ಞೂ ಹ್ಞೂ
ಸರ್, ಪ್ರತಿ ವರ್ಷನೂ ಹಿಂಗೆ ಆಗ್ತಾ ಇದೆ.
ಪ್ರತಿ ವರ್ಷ ಸರ್ ಅದು, ಪ್ರತಿ ವರ್ಷ ಪ್ರತಿ ವರ್ಷ ಆ ಥರ.
ಆಮೇಲೆ ಈಗ ಈ ಸುತ್ತಮುತ್ತ ಸಾಕಷ್ಟು ಮನೆಗಳು ಕೂಡ ಖಾಲಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಖಾಲಿ ಮಾಡಿ.
ಹೌದು ಸರ್, ಈ ಕಡೆ ಯಾರು ಇಲ್ಲ ಸರ್. ಈ ಕಡೆ ಅವ್ರು ನೋಡಿ ಅದು ಬಂದು ನೆನ್ನೆನೇ ಖಾಲಿ ಮಾಡ್ಕೊಂಡು ಹೋದ್ರು ಅವರು.
ಹ್ಞೂ ಹ್ಞೂ
ಅದು ಮಳೆ ಬಂತು, ಶುರು ಆಯಿತು, ಖಾಲಿ ಮಾಡ್ಕೊಂಡು ಹೋಗ್ಬಿಟ್ರು ಸರ್.
ಹ್ಞೂ
ಮಳೆ ಬಂದರೆ ಖಾಲಿ
ಮಳೆ ಬಂದರೆ ಇಲ್ಲಿ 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 ಯಾರು ಬರಲ್ಲ ಸರ್ ಬಾಡಿಗೆ ಅಷ್ಟು.
ಹ್ಞೂ
ಅದೇ ಸ್ವಂತ ಮನೆ ಇರೋರು ಇಲ್ಲಿ ಬಂದು ಮಾರ್ಕೊಂಡು ಹೋಗ್ತಾರೆ ಇಲ್ಲಿ.
ಹ್ಞೂ.
ಮಾರ್ಕೊಂಡು ಹೋಗ್ತಾ ಇದ್ದಾರೆ.
ಹ್ಞೂ ಸರ್.
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ರಮೇಶ್.